ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಆ್ಯಂಡ್ ಇವತ್ತು ಮಂಡೇ, ಸೊ ಡೈಲಿ ವ್ಲಾಗ್ ನಾನು ಶೂಟ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಯುಗಾದಿ ಹಬ್ಬನ ಚೆನ್ನಾಗಿ ಎಂಜಾಯ್ ಮಾಡಿರ್ತೀರಾ, ಸರಿಯಾಗಿ ಚೆನ್ನಾಗಿ ಎಂಜಾಯ್ ಮಾಡಿ. ಸೊ I mean ಸಕ್ಕದಾಗಿ ಬಾರಿಸಿರ್ತೀರ ಊಟನೆಲ್ಲ. ಮ್, ಇವತ್ತು hosathodaku, but ಇವತ್ತು ತುಂಬ ಜನ ಮಾಡಲ್ಲ ಆ್ಯಕ್ಚುಲಿ ಮಂಡೇ ಅಂತ ಹೇಳ್ಬಿಟ್ಟು. ಸೊ ಎಲ್ರೂ ನಾಳೆ ಪೋಸ್ಟ್ಪೋನ್ ಮಾಡಿ ಇಟ್ಕೊಂಡಿದ್ದಾರೆ, ಏಪ್ರಿಲ್ ಫಸ್ಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಆ ಥರ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ. ಸೊ ಇವತ್ತನೇ ಏನೋ ಮಾಡ್ಕೊಂಡು ತಿನ್ನೋಣ ಅಂತ ಡಿಸೈಡೆಡ್. ಸೊ ಫಸ್ಟು ಎದ್ದು ಫ್ರೆಶ್ ಅಪ್ ಆಗಿ ಕಾಫಿನ ಕುಡಿತಾ ಇದ್ದೀನಿ. ಆ್ಯಂಡ್ ಇನ್ನೂ ಸಾಕಷ್ಟು ಕೆಲಸ ಇದೆ ಇವತ್ತು. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡ್ಕೊಂಬಂದು ನನ್ನ ಬಗ್ಗೆ ಸ್ವಲ್ಪ ಐಡಿಯಾ ಬರುತ್ತೆ, ಸೊ that ನಿಮ್ಗೆ ಇಂಟ್ರೆಸ್ಟಿಂಗ್ ಅನಿಸ್ಬೋದು. ಆ್ಯಂಡ್ ಅದಾದಮೇಲೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ thank you, thank you, thank you so much. And ಒಳ್ಳೆ ಮಟನ್ ಊಟ ಮಾಡ್ಕೊಂಡು ಎಂಜಾಯ್ ಮಾಡಿ ಇವತ್ತಂತೂ, ರೆಸ್ಟ್ ಮಾಡಿ ಮನೇಲೇ. ಆ್ಯಂಡ್ ಇವತ್ತು ರಂಜಾನ್ ಅಲ್ವಾ, ಸಾಕಷ್ಟು ಜನಕ್ಕೆ ರಜೆ ಇರುತ್ತೆ. ಹಾಗೆ ನನ್ನ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ ಕೂಡ ಹ್ಯಾಪಿ ರಂಜಾನ್. ಸೊ ಯಾರು ಕರೆದಿರೋ ಚೆನ್ನಾಗಿತ್ತು ಅಂತ ನನಗೆ ಅನಿಸ್ತಾ ಇತ್ತು ಗೈಸ್, ಒಳ್ಳೆ ಬಾಡೂಟ ಮಾಡ್ಕೊಂಡು ಬರ್ಬೋದಾಗಿತ್ತು ಅವ್ರ ಮನೆಗೆಲ್ಲ ಹೋಗ್ಬಿಟ್ಟು ಅಂತ ಹೇಳಿ. ಬಟ್ ಫ್ರೆಂಡ್ಸ್ ಇದ್ದಾರೆ, ಬಟ್ ಇದು ಯಾರೂ ಇನ್ವೈಟೇ ಮಾಡಿಲ್ಲ actually. So it's okay, fine, ನಾನೇ ಮಾಡ್ಕೊಂಡು ತಿಂತೀನಿ ಇವತ್ತು. ಆ್ಯಂಡ್ ಬನ್ನಿ ಇದನ್ನು ನಾವು ಸ್ಟಾರ್ಟ್ ಮಾಡೋಣ. ಸೊ ಹ್ಯಾಪಿ ಮಂಡೇ ಎಲ್ರಿಗೂ. ಯೂಶಲಿ ಮಂಡೇ ಅಂದರೆ ಎಲ್ಲರೂ ಆಫೀಸ್ಗೆ ಹೋಗ್ಬೇಕಾಗಿತ್ತು, ಬಟ್ ಇವತ್ತು ರಜಾ ಇದೆ. ಎಷ್ಟೋ ಜನಕ್ಕೆ ಎಷ್ಟೊಂದು ಖುಷಿ ಆಗ್ತಿರುತ್ತೆ. ಆ್ಯಂಡ್ ಎಷ್ಟೋ ಜನ ಟ್ರಾವೆಲ್ ಮಾಡ್ತಿರ್ತೀರಾ. ಸೊ ಊರುಗಳ್ಗೆ ಹೋಗೋದು ಮತ್ತೆ ಬರೋದು ಅದು ಒಂಥರ ಕಷ್ಟ ಗೈಸ್. ಆ್ಯಕ್ಚುಲಿ ರಜೆ ಇರೋದೊಂದು ಖುಷಿ, ಆದರೆ ಹೋಗಿ ಟ್ರಾವೆಲ್ ಮಾಡ್ಕೊಂಬರೋದು ಇದ್ದಿದ್ದು ಕಷ್ಟ. ಬಟ್ it's okay, ಅವ್ರವ್ರ ಫ್ಯಾಮಿಲಿ ಅವ್ರು ಮೀಟ್ ಮಾಡಲೇಬೇಕು. ಸೊ ಎಂಜಾಯ್ ಮಾಡಿ and happy Monday once again. So bye, sorry bye ಅಲ್ಲ, <laughs> ಮತ್ತೆ ಸಿಗ್ತೀನಿ. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿ ವಾಶ್ರೂಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದಾಯ್ತು. ಒಂದು ಪಾರ್ಸಲ್ ಇದೆ ಅಮೆಝಾನಿಂದ, ನಿನ್ನೆ ತಾನೇ ಆರ್ಡ್ರ್ ಮಾಡಿದ್ದೆ ಆ್ಯಕ್ಚುಲಿ. ಅದನ್ನು ಅನ್ಬಾಕ್ಸ್ ಮಾಡೋಣ. ಲೈಕ್ ಒಂದು ತ್ರೀ ಇಯರ್ಸಿಂದ ನಾನು ಇಯರ್ಬಡ್ಸ್ ಎಲ್ಲ ಯೂಸೇ ಮಾಡಿಲ್ಲ. ಸಾರಿ, ಇಯರ್ಫೋನ್ಸ್, ಇಯರ್ಬಡ್ಸು, ಇಯರ್ಫೋನ್ಸ್ ಎಷ್ಟೊಂದು ಕನ್ಫ್ಯೂಷನ್ ಆಗುತ್ತೆ ಗೈಸ್. ಸೊ ಈ ಥರ ಕಾಣಿಸ್ತಿದೆ. ಒನ್ ಪ್ಲಸ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, because ಒಳ್ಳೆ ಬ್ರ್ಯಾಂಡ್ ಕೂಡ. ಸೊ ಅದಕ್ಕೋಸ್ಕರ. ಬಟ್ ನಂಗೆ ಇದಷ್ಟು ಏನೋ ಒಂದು ತಗೋಬೇಕಲ್ಲ ಅಂತ ತೊಗೊಂಡಿದ್ದೀನಿ. ಈ ಥರ ಎಲ್ಲ ಕತ್ತಿಗೆ ಹಾಕೊಂಡು ಓಡಾಡೋಕೆ ಭಾರಿ ಕಷ್ಟ ಗೈಸ್ ನನಗೆ. ಸೊ ಇದೊಂದು ಅನ್ಬಾಕ್ಸಿಂಗ್. ಸೊ ಏನೇನೋ ಇದೆ ಡೀಟೇಲ್ಸು.
ಹೇಗನ್ನಿಸ್ತು ಅಂತ ನಿಮ್ಗೆ ಹೇಳಿ. ಅದು ನೀವೇನಾದ್ರು ಪರ್ಚೇಸ್ ಮಾಡಬೇಕಂದ್ರೆ ನೋಡಿ ತಗೊಳ್ಳಿ. ಸೊ ಇದು ನನಗೆ ಸೇಫಾಗಿ ಎತ್ತಿಟ್ಬಿಡ್ತೀನಿ, because ಅವಶ್ಯಕತೆ ಇಲ್ಲ ನನಗಿದು. ಆಲ್ರೆಡಿ ಚಾರ್ಜರ್ ಇದೆ ನನ್ನ ಹತ್ರ. ಸೊ ಹಾಗೆ ಎತ್ತಿಡೋಣ, ಇದಕ್ಕೆ ಎತ್ತಿಟ್ಬಿಡ್ತೀನಿ. ಸೊ ಏನಾದ್ರು ಬೇಕಾಗ್ಬೋದು. ಸೊ ಗೈಸ್, ನೈಕಾಯಿಂದ ಪಾರ್ಸಲ್ ಕೆಲವೊಂದು ಪ್ರಾಡಕ್ಟ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಯೂಶ್ವಲಿ ಟೂ ಡೇಸ್ ಒಳಗಡೆ ಬರ್ತಾಯಿತ್ತು, ಬಟ್ ಈ ಸಲ ಸ್ವಲ್ಪ ಡಿಲೇ ಆಗೋಯಿತು. ಸೊ ಏನೆಲ್ಲ ಆರ್ಡ್ರ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಓಕೆ, ಬಟ್ ನೈಕಾ ಪ್ಯಾಕಿಂಗ್ ತುಂಬ ಚೆನ್ನಾಗಿರುತ್ತೆ ಗೈಸ್, ತುಂಬ ಸೇಫಾಗಿ ಕಳಿಸ್ಕೊಡ್ತಾರೆ, ಅದೊಂದು ಒಳ್ಳೆ ವಿಚಾರ. ಸೊ ಫಸ್ಟು ನನ್ನ ಫೇವ್ರೆಟ್ ಪಿಲಿಗ್ರಿಮ್ ಅವರ hair serum and hundred percent hair growth ಆಗುತ್ತೆ. ಎಂಥ ಹೇರ್ ಫಾಲ್ ಇದ್ದರೂ ಸಹ ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಾನು ಇನ್ ಬಿಟ್ವೀನಲ್ಲಿ ಸ್ಟಾಪ್ ಮಾಡ್ತಿದ್ದೆ, then I decided ಇಲ್ಲ ಈ ಸಲ ಹೆಂಗಾದರೂ ಮಾಡಿ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಲೇಬೇಕು ಅಂತ ಅಂದ್ಕೊಂಡು ಈ ಸಲ ಹಂಡ್ರೆಡ್ ಎಮ್ ಎಲ್ ಆರ್ಡ್ರ್ ಮಾಡಿದ್ದೀನಿ. ಯೂಶ್ವಲಿ ನಾನು ಯಾವಾಗಲೂ ತರ್ಟಿ ಎಮ್ ಎಲ್ಗೆ ಸೆವೆನ್ ಹಂಡ್ರೆಡ್ ಆ ಥರ ಪೇ ಮಾಡ್ತಿದ್ದೆ, ಬಟ್ this time ನಾನು ಹಂಡ್ರೆಡ್ ಎಮ್ ಎಲ್ ತೊಗೊಂಡಿದ್ದೀನಿ. Thousand rupee thousand one nine nine hundred rupee sorry thousand hundred rupee something cost ಆಯಿತು. ಮೇ ಬಿ ಡಿಸ್ಕೌಂಟ್ ಇತ್ತೋ ಏನೋ ಗೊತ್ತಿಲ್ಲ. ಸೊ ಇದು ಒಂದು. ಆ್ಯಂಡ್ ನೆಕ್ಸ್ಟ್ ಬಂದು ನೈಕ್ ಅವರ ಒಂದು matte lipstick, one of my favourite shade ಬಂದು ಕಾಶಿ ಅಂತ ಹೇಳ್ಬಿಟ್ಟು. Almost two years back use ಮಾಡಿದ್ದು, ಅದಾದಮೇಲೆ ಸ್ಟಾಪ್ ಮಾಡಿಬಿಟ್ಟಿದ್ದೆ, ಮತ್ತೆ ಬೇಕೇ ಬೇಕಿತ್ತು ನನಗೆ. ನ್ಯೂಡ್ ಲಿಪ್ಸ್ಟಿಕ್ ಇಷ್ಟಪಡೋರಿಗೆ this is the best ಅಂತ ಹೇಳ್ಬೋದು. ಸ್ವಲ್ಪ ಕಾಸ್ಟ್ ಆಗುತ್ತೆ, seven hundred rupees something, but ಡಿಸ್ಕೌಂಟಲ್ಲಿರುತ್ತೆ, ನೀವು ಚೆಕ್ ಮಾಡಿ ತಗೋಬೋದು. ನೋಡಿ ಈ ಥರ ಕಾಣಿಸುತ್ತೆ ಇದೆ ನೋಡಿ. Okay, and the last but not the least, ನನ್ನ ಹತ್ರ ಇರೋ ಎಲ್ಲ ಬಾಡಿ ಮಿಸ್ಟು ಪರ್ಫ್ಯೂಮು ಎಲ್ಲನೂ ಖಾಲಿ ಆಗೋಗಿತ್ತು. ಸೊ ಥಾಟ್ ಹೊಸದಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಎಂಗೇಜ್ ವೆರೋನಾ ವುಮೆನ್ ಪರ್ಫ್ಯೂಮ್ನ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಎಂಗೇಜ್ನ ಟ್ರೈ ಮಾಡ್ತಿರೋದು. ಏನೋ ಸೈಡಲ್ಲಿ ಏನೋ ಕ ಕೊಟ್ಟಿದ್ದಾರೆ, ಇದು ಏನಂತ ಗೊತ್ತಿಲ್ಲ, ಓಪನ್ ಮಾಡಿ ನೋಡೋಣ. ಸೊ ಇದ್ರ ಬಗ್ಗೆ ತುಂಬ ಒಳ್ಳೆ ರಿವ್ಯೂಸ್ ಇದೆ. ಸೊ ಎಲ್ಲ ರಿವ್ಯೂಸು ಚೆಕ್ ಮಾಡಿ ಇದನ್ನು ತೊಗೊಂಡಿದ್ದು ನಾನು. ಓಕೆ, ತುಂಬ ಸೇಫ್ ಪ್ಯಾಕೇಜು, ಚೆನ್ನಾಗಿದೆ, ಸಕ್ಕತ್ತಾಗಿದೆ ಗೈಸ್. ಎಷ್ಟೊಂದು ಲಕ್ಸುರಿಯಾಗಿ ಕಾಣಿಸುತ್ತೆ ನೋಡಿ, ಸೂಪರಾಗಿದೆ ಆ್ಯಕ್ಚುಲಿ. ಸ್ಮೆಲ್ ಚೆಕ್ ಮಾಡಬೇಕು ನಾನು ಆ್ಯಕ್ಚುಲಿ, ಅವ್ರು ಹೇಳಿದ್ದೆಲ್ಲ ಹಂಗೆ ಇದೆಯಾ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕ್ಯಾಪ್ ಒಳಗಡೆನೆ ಹಾಕ್ತೀನಿ. ಹ್ಞೂ ಚೆನ್ನಾಗಿದೆ guys. Actually may be apply ಮಾಡಿ ಒಂದು ಈ ಸ್ಮೆಲ್ ನನಗೆ ಅನಿಸುತ್ತೆ ಓಲ್ಡ್ ಡೇ ಹಾಗೆ ಇರುತ್ತೆ ಅನಿಸುತ್ತೆ. ಸೊ ತುಂಬ ತುಂಬ ಕ್ಯೂಟ್ ಪ್ಯಾಕೇಜ್ ಅಂತ ತುಂಬ ಲಕ್ಸುರಿಯಾಗಿ ಕೂಡ ಕಾಣಿಸುತ್ತೆ. ಹೋಪ್ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಸೊ ಆಚೆಗೆ ಹೋಗಿ ಆಲ್ರೆಡಿ ಮಟನ್ನು ಹಾಗೆ ಮನೆಗೆ ಬೇಕಾದ ಎಲ್ಲ ಐಟಮ್ಸ್ನು ತೊಗೊಂಬಂದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, tea powder and biryani masala ಆಲೂಗಡ್ಡೆ, ಕ್ಯಾರೆಟ್, ಮೆಣಸಿನ್ಕಾಯಿ ಹಾಗೆ ಬೀನ್ಸ್ ಬೇಕಿತ್ತು. ಆ್ಯಂಡ್ ಮಟನ್ನು ಇದರಲ್ಲಿ ನೆನೆಸಿಟ್ಟಿದ್ದೀನಿ, ಕಾಣಿಸ್ತಿಲ್ಲ. So just three hundred gram ಅಷ್ಟೇ ನಾನು ತೊಗೊಂಬಂದಿದ್ದು. ಜಸ್ಟ್ ಒನ್ ಟೈಮಿಗೆ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಸುಮ್ಮನೆ ಮಿಕ್ಕಿದ್ರೆ ಮತ್ತೆ ನಾಳೆ ಅದನ್ನ ಯಾರು ತಿಂತಾರೆ, ಸೊ ಅದಕ್ಕೆ ಅಂದ್ಬಿಟ್ಟು ಬರೀ ಈಗ ಒನ್ ಟೈಮಿಗೆ ಮಾತ್ರ ಮಾಡ್ಕೋತಾ ಇದ್ದೀನಿ. ಸೊ ಕುಕ್ಕಿಂಗ್ ರೆಡಿ ಮಾಡುವ. ಸೊ ಮಟನ್ ಮಾಡೋಕ್ಕೆ ಅಂತ ಹೇಳಿ ಸ್ವಲ್ಪ ಮಸಾಲಾನ ರುಬ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪಲಾವ್ ಐಟಮ್ಸು, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಕಾಯಿ ಕಾಯಿ ತರೋದು ಮರ್ತೋಗ್ಬಿಟ್ಟೆ ಆ್ಯಕ್ಚುಲಿ. ನಾನು ಶುಂಠಿ, ಬೆಳ್ಳುಳ್ಳಿ, ಸೋಂಕಾಳುಗಳು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಬಣ್ಣ ಎಲ್ಲ ಬದಲಾದ್ಮೇಲೆ ಇದನ್ನು ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಸೊ ಮಟನ್ನು ಸ್ವಲ್ಪನೇ ಇರೋದು, ಇಷ್ಟೇ ಇರೋದು ಮಟನ್, ಓಕೆನಾ? ಸೊ ತ್ರೀ ಹಂಡ್ರೆಡ್ ಗ್ರಾಮ್ ಅಷ್ಟೇ. ಸೊ ಹಾಗಾಗಿ ಒನ್ ಟೈಮ್ ಆಗೋ ಥರ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದು ಆಗ ಇದು ಸ್ವಲ್ಪ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ಮೇಲೆ ಸ್ವಲ್ಪ ಮಟನ್ ಪೌಡರ್ನ ಹಾಕ್ಕೊಂಡು ಹಾಗೆ ಸ್ವಲ್ಪ ಬಿಸಿ ಆಗಲಿ, ಅದು ಕೂಡ ಉರಿಯೋದೇನು ಬೇಡ, ಜಸ್ಟ್ ಹಾಗೆ ಬಿಸಿ ಆಗಲಿ. ಆ್ಯಂಡ್ ಬೇ ಸ್ವಲ್ಪ ಖಾರದ ಪುಡಿ ಎಲ್ಲನೂ ಮಸಾಲ ಇದ್ರ ಜೊತೆಗೇನೆ ಹಾಕಿ ಆಮೇಲೆ ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ನಾನು ಡೈರೆಕ್ಟಾಗಿ ರುಬ್ಬಕ್ಕೆ ಹಾಕೋತೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಟನ್ನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಸೊ ರುಬ್ಬಿರೋ ಮಿಶ್ರಣ, ಸೊ ಅದನ್ನು ಇದಕ್ಕೆ ಡೈರೆಕ್ಟಾಗಿ ಹಾಕ್ಬಿಡ್ತೇನೆ. ಹಾಕಿ ನೀರೆಷ್ಟು ಥಿಕ್ನೆಸ್ ಎಷ್ಟು ಬೇಕೋ ನೋಡಿ ಅದ್ರ ಪ್ರಕಾರ ಸಾಂಬಾರು ಕ್ವಾಂಟಿಟಿ ಹೆಂಗೆ ಬೇಕು ಅಂತ ನೋಡ್ಕೊಳ್ಳಿ ನೀವು. ಮಸಾಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಇದಕ್ಕೆ. ನಾನು ಆಲ್ರೆಡಿ ಹೇಳ್ದಾಗೆ ಧನಿಯಾ ಪುಡಿ, ಖಾರದ ಪುಡಿ, ಮಟನ್ ಪೌಡರ್ನ ಅದೇನು ನಾವು ಮಸಾಲ ಬೇಯಿಸ್ಕೊಳ್ಬೇಕಾದ್ರೆ ಸ್ವಲ್ಪ ಗ್ಯಾಸ್ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಸೊ ಸ್ವಲ್ಪ ಬಿಸಿಯಾಗಿರುತ್ತೆ. ಈಗ ಒಂದಿಷ್ಟು ಉಪ್ಪನ್ನ ಹಾಕೋತೀನಿ, ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಎರಡರಿಂದ ಒಂದು ಮೂರು ವಿಸಿಲ್ ಹಾಗೆ ಕೂಗಿಸ್ಕೊತೀನಿ, ಸಾಕಾಗುತ್ತೆ. ಸೊ ಇನ್ನೊಂದು ಕಡೆ ರೈಸ್ ಕೂಡ ರೆಡಿ ಆಗ್ತಿದೆ. ಸೊ ಇನ್ನೊಂದು ಕಡೆ ಮುದ್ದೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಷ್ಟ ಹಾಕ್ಕೊಂಡು ಮುದ್ದೆ ಮಾಡ್ಕೊತೀನಿ. ಸೊ ತುಂಬ ವರ್ಷ ಆದಮೇಲೆ ನಾನು ಮುದ್ದೆ ಮಾಡ್ತಿರೋದು ಆ್ಯಕ್ಚುಲಿ ಮನೇಲಿ. ಸ್ವಲ್ಪ ತುಪ್ಪ ಹಾಗೆ ಉಪ್ಪು ಹಾಕ್ಕೊಂಡು ನೀರನ್ನ ಕಾಯಿಸ್ಕೊಂಡು ಒಂದಿಷ್ಟು ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಕುದಿಲಿ ಇದು, ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ. ಹಾಗೆ ಬಾಯಲ್ಲಿಟ್ಟರೆ ನುಂಗ್ಬಿಡ್ಬೇಕು, ಹಂಗಿರ್ಬೇಕು. ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ. ಸೊ ಸಾಂಬಾರು ಕೂಡ ರೆಡಿ ಆಗಿದೆ. ಸೊ ಮುದ್ದೆ ಒಂದಾದರೆ ಊಟ ಮಾಡೋದೆ ಗೈಸ್. ಗೈಸ್ ಫೈನಲಿ ರೆಡಿ ಮುದ್ದೆ, ಮಟನ್ ಸಾಂಬಾರ್ ಜೊತೆಗೆ ರೈಸು. ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ. ಗಟ್ಟಿಯಾಗಿ ಮಾಡ್ಕೊಂಡಿದ್ದೆ, ಯಾಕಂದರೆ ಮಟನ್ ಸ್ವಲ್ಪ ಕಡಿಮೆನೇ ಇತ್ತಲ್ವ, ಸೊ ಹಾಗಾಗಿ ಜಾಸ್ತಿ ಬೇಡ ಸಾಂಬಾರು, ಮಿಕ್ಕಿದ್ರೆ ಮತ್ತೆ ಇದಾಗಬಾರ್ದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಮುದ್ದೆ ಒಂದು ವರ್ಷ ಆದಮೇಲೆ ಮುದ್ದೆ ಮಾಡಿದ್ದೀನಿ ಗೈಸ್, ಲಿಟ್ರಲಿ ತುಂಬ ದಿನ ಆಗಿತ್ತು ನಾನು ಮುದ್ದೆ ಮಾಡೇ ಇರಲಿಲ್ಲ. ಸೊ ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ, ಒಂದು ನಾಲ್ಕು ವಿಸಿಲ್ ಹಾಗೆ ಕೂಗ್ಸಿದ್ದೀನಿ ಅನಿಸುತ್ತೆ.
ಹ್ಞೂ ಸೊ ಹ್ಯಾಪಿ hosathodaku guys. So guys, ನಾನು ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿದ್ದಾಯಿತು. ಸೊ ಇವತ್ತು ಒಂದೆರಡು ಪ್ರಾಡಕ್ಟ್ ಕಳಿಸ್ಕೊಟ್ಟಿದ್ದಾರೆ. ಸೊ ಅದ್ರದ್ದೊಂದು ಶೂಟ್ ಮಾಡ್ತಾಯಿದ್ದೆ. ಸೊ ಸ್ವಲ್ಪ ಹೇರ್ ಡ್ರೈ ಆಗಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ಡ್ರೈ ಆದಮೇಲೆ ನಾನು ಅದೆರಡು ಪ್ರಾಡಕ್ಟ್ ಶೂಟ್ ಮುಗಿಸ್ಬೇಕು. ಆ್ಯಂಡ್ ಅದಷ್ಟೇ ಕೆಲಸ ಇರೋದು ಇವತ್ತು. ನಾಳೆ ಒಂದು ಸೆಷನ್ ಇದೆ. ಸೊ ಅದು ಇವತ್ತಿತ್ತು ಆ್ಯಕ್ಚುಲಿ. ಸೊ ನಾಳೆಗೆ ಪೋಸ್ಟ್ಪೋನ್ ಆಗಿದೆ. So this is my outfit. And ಏನೂ ಕೆಲಸ ಇಲ್ಲ, ಆಲ್ಮೋಸ್ಟ್ ಎಲ್ಲನೂ ಮುಗಿಸಿದ್ದೀನಿ. ಆ್ಯಂಡ್ ಕೆಲವೊಂದು ಯೂಟ್ಯೂಬ್ಗೆ ಶಾರ್ಟ್ಸ್ಗೆ ಕೆಲವೊಂದು ವೀಡಿಯೋಸ್ನ ಮಾಡಿ ಹಾಕಬೇಕು. ಸೊ ಅದೊಂದೇ ಪೆಂಡಿಂಗ್ ಇರೋದು, ಅದನ್ನು ಬೇಗ ಬೇಗ ಮುಗಿಸ್ತೀನಿ. ಇದೇನು ತುಂಬ ತೊಗೊಳ್ಳಲ್ಲ ಪ್ರಾಡಕ್ಟ್ಸ್ದು, ಬೇಗ ಆಗೋಗ್ಬಿಡುತ್ತೆ. ಸೊ ಅದೆಲ್ಲ ಮುಗಿಸಿ ಈವ್ನಿಂಗ್ ಅಷ್ಟರಲ್ಲಿ ಒಂದಷ್ಟು ಎಡಿಟಿಂಗ್ ಎಲ್ಲ ಮಾಡಿ ಮುಗಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಆಲ್ಮೋಸ್ಟ್ ಲೈಕ್ ಫೈವ್ ವೀಡಿಯೋಸೇನೋ ಎಡಿಟಿಂಗ್ ಇದೆ ಇವತ್ತು. ನಾನು ಇವತ್ತೇನು ಶೂಟ್ ಮಾಡ್ತಾಯಿದ್ದೀನೋ ಅದು ಮಾತ್ರ ಎಡಿಟಿಂಗ್ ಇರೋದು. So mini vlogs, YouTube shorts, long videos ಎಲ್ಲನೂ ಇದೆ. ಸೊ ಅದನ್ನೆಲ್ಲ ಮುಗಿಸ್ಬೇಕಾದಷ್ಟು ಬೇಗ. ನಾನು ಸಾಯಿಬಾಬಾದೊಂದು ಫೋಟೋ ಕೊಟ್ಟರು ಅಂತ ಹೇಳಿದ್ನಲ್ಲ, ಸೊ ಇಲ್ಲಿ ಹಾಕಿದ್ದೀನಿ ಅದನ್ನು. Thank you Geetha ಕೊಟ್ಟಿದ್ದಕ್ಕೆ. ಸೊ ಮತ್ತೆ zepto ಸ್ವಲ್ಪ ಐಟಮ್ಸ್ನ ಆರ್ಡ್ರ್ ಮಾಡಿದ್ದಾಯಿತು. ನಾನು ಬೆಳಗ್ಗೆ ಹೋಗಿದ್ದೆ ಆಯಿತಾ, ಸೊ ಮರ್ತು ಬಂದ್ಬಿಟ್ಟಿದ್ದೀನಿ ಕೆಲವೊಂದು. ಸೊ ಹಾಗಾಗಿ ಟಿಶ್ಯೂಸ್ ಖಾಲಿ ಆಗಿತ್ತು ಅದು. ಆ್ಯಂಡ್ ಈ ಒಂದು ಹೊಸ ಕಾಂಬೋನ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲಮ್ ಅವ್ರದ್ದು ಶಾಂಪು ಪ್ಲಸ್ ಕಂಡೀಷ್ನರ್ ಎರಡೂ ಇದೆ, ಕೋಕೋನಟ್ ಮಿಲ್ಕ್ದು. ಸೊ ಟ್ರೈ ಮಾಡಬೇಕು ಇದ್ರ ಜೊತೆಗೆ. ಹೇಗಿದ್ರು ಖಾಲಿ ಆಗಿತ್ತು. ಸೊ zeptoದಲ್ಲಿ ನೋಡ್ತಿದ್ದೆ, ನಿಧಾನಕ್ಕೆ ಎಲ್ಲವನ್ನು ನೋಡಿ ಆರ್ಡ್ರ್ ಮಾಡಿಕೊಂಡೆ. ಆ್ಯಂಡ್ ಇವಾಗ ಕಾಫಿ ಕುಡಿಯೋಕ್ಕೆ ಹಾಲು ಇಷ್ಟು ಬೇಕಾಗಿರಲಿಲ್ಲ, ಬಟ್ ಸ್ಟಿಲ್ ಈಗ ಆಚೆಗೆ ಹೋಗೋಕ್ಕೆ ಕಷ್ಟ, ಅದಕ್ಕೋಸ್ಕರ. ಸೊ ಟೊಮೆಟೊ ಹಾಗೆ ಈರುಳ್ಳಿ ಬೆಳಿಗ್ಗೆ ಮರ್ತು ಬಂದಿದ್ದೇನೆ ನಾನು ಆ್ಯಕ್ಚುಲಿ. ಸೊ ಆನ್ಲೈನಲ್ಲಿ ಸ್ವಲ್ಪ ಪ್ರೈಸ್ ಕಡಿಮೆ ಇದೆ ಅನಿಸುತ್ತೆ, ಬಟ್ ಯಾವಾಗಲಾದ್ರು ಒಂದೊಂದು ಸಲ ಮಾತ್ರ ನಾನು ಆಚೆ ಆರ್ಡ್ರ್ ಮಾಡ್ಕೊಳ್ಳೋದು. ರಿಮೈನಿಂಗ್ ಟೈಮಲ್ಲೆಲ್ಲ ಮನೇಲೇ, I mean ಆಚೆ ಹೋಗಿ ತೊಗೊಂಡು ಬರ್ತೀನಿ. ಸೊ ಇಷ್ಟಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಸಮಥಿಂಗ್ ಆಯಿತು. ಈಗ ಸದ್ಯಕ್ಕೆ ಬಿಸಿ ಬಿಸಿ ಕಾಫಿ ಮಾಡ್ಕೋಬೇಕು. ಎಂಟು ಕ್ವಾಂಟಿಟಿ ಚೆನ್ನಾಗಿದೆ ಗೈಸ್. ಇದು ಬಂದು one seventy five M L ಇದೆ. ಆ್ಯಂಡ್ ಶಾಂಪು ಬಂದು ಟೂ ಫಿಫ್ಟಿ ಎಮ್ ಎಲ್ ಇದೆ ಪ್ಲಮ್ ಅವ್ರದ್ದು. I think smell smell ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ತುಂಬ ಚೆನ್ನಾಗಿದೆ ಸ್ಮೆಲ್, ಕೋಕೋನಟ್. ಇವತ್ತು March thirty first. Every month month ಲಾಸ್ಟಲ್ಲಿ ತರ್ಟಿ ಅಥವಾ ತರ್ಟಿ ಫಸ್ಟ್ ಯಾವ ಡೇಟ್ ಇರುತ್ತೋ ಆ ತರ್ಟಿ ಫಸ್ಟ್ ಡೇಟಲ್ಲಿ Monthly declaration ಅಂತ ಮಾಡ್ತೀವಿ. ಸೊ ಫಸ್ಟ್ ಏನಪ್ಪ ಅಂದರೆ, ಇಲ್ಲಿ ರೂಲ್ಸ್ ಏನಂದರೆ, ಸೊ ಎಂಟೈರ್ ಮಂತು ನಿಮ್ಗೆ ಯಾವೆಲ್ಲ ವಿಶಸ್ ಆಗಬೇಕಿರುತ್ತೋ ಅದನ್ನು ನಾವು ಇಡೀ ಬುಕ್ಕಲ್ಲಿ thank you ಅಂತ ಹೇಳ್ತಾ ಆಲ್ರೆಡಿ ಡಿಕ್ಲೇರ್ ಮಾಡ್ತಾಯಿದ್ವಿ. ಈ ವಿಶಸ್ ಆಗಿದೆ ಅಂತ ಹೇಳ್ಬಿಟ್ಟು, ಅಥವಾ ಎಷ್ಟು ಬ್ಯೂಟಿಫುಲ್ಲಾಗಿ ಆ ಒಂದು ಈವೆಂಟ್ ಅಥವಾ ಒಂದು ವಿಚಾರ ಆಗಬೇಕು ಅನ್ನೋದನ್ನ ಬುಕ್ಕಲ್ಲಿ ಬರೆದಿರ್ತಿರ್ತೀವಿ. ಸೊ ಆ ಬುಕ್ಕಲ್ಲಿ ನಾನು ಬರೆದಿರೋದನ್ನ, ಇವಾಗ ಎಕ್ಸಾಂಪಲ್ ಮಾರ್ಚ್ ಮಂತಲ್ಲಿ ಏನೆಲ್ಲ ಬರೆದಿದೆ, ಹೇಗಿರಬೇಕು ನನ್ನ ಮಾರ್ಚ್ ಮಂತ್ ಅನ್ನೋದನ್ನ ಸೊ ಆಲ್ರೆಡಿ ಬರೆದಿಟ್ಟಿರ್ತೀನಿ. ಅದನ್ನು ಟಿಕ್ ಮಾಡ್ತೀನಿ. ಸೊ ವೆದರ್ ಇದು ಆಗಿದೆಯೋ ಆಗಿದ್ದ ಆಗಿಲ್ವೋ ಅನ್ನೋ ಟಿಕ್ ಮಾಡ್ಕೋತೀನಿ. ಜೊತೆಗೆ ಅದೇನಾದ್ರು ಫಿಫ್ಟಿ ಫಿಫ್ಟಿ ಆಗಿದ್ರೆ ಜಸ್ಟ್ ಫಿಫ್ಟಿ ಫಿಫ್ಟಿ ಅಂತ ಆ ವಿಶಸ್ ಪಕ್ಕದಲ್ಲಿ ಬರಿತೀನಿ. ಅಥವಾ ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಅಂದರೆ ಟಿಕ್ ಮಾಡ್ತೀನಿ, ಇಲ್ಲಾಂದರೆ ಇಂಟು ಮಾರ್ಕ್ ಹಾಕಿ ನೆಕ್ಸ್ಟ್ ಮಂತ್ಗೆ ನನಗೆ ಓಕೆ ಅನ್ಸಿದ್ರೆ ಅದನ್ನ ಸೇಮ್ ವಿಶಸ್ನೇ ಬರಿತೀನಿ ಅದೇ ಬುಕ್ಕಲ್ಲಿ. ಅಥವಾ ನನಗೇನು ಬೇಡ, ನನಗೆ ಯಾವ್ದಾದ್ರು ಬೇರೆ ವಿಶಸ್ನ ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಆದರೆ ಬೇರೆ ವಿಶಸ್ನ ಬರ್ಕೋತೀನಿ. ಸೊ ಇದು ಇವತ್ತು ಕೂಡ ತರ್ಟಿ ಫಸ್ಟ್ ಆಗಿರೋದ್ರಿಂದ ಆ ಕೆಲಸನ ಮಾಡಿ ಮುಗಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಏಪ್ರಿಲ್ ಮಂತ್ಗೆ ಏನೆಲ್ಲ ವಿಶಸ್ನ ನಾನು ಫುಲ್ಫಿಲ್ ಮಾಡ್ಕೋಬೇಕು ಅನ್ನೋದು ನನ್ನ ಮೈಂಡಲ್ಲಿರುತ್ತೋ ಎಲ್ಲ ಏರಿಯಾದಲ್ಲಿ, health, wealth, money, career, relationship, ಎಲ್ಲ ಏರಿಯಾದಲ್ಲೂ ನನಗೆ ಯಾವೆಲ್ಲ ವಿಶಸ್ ಬೇಕು ಅದನ್ನೆಲ್ಲ ಬರ್ಕೋತೀನಿ. ಅದೊಂದಂಗೆ ಬರ್ದಾಗ ಒಂಥರ ಕಾನ್ಫಿಡೆಂಟ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಯೂನಿವರ್ಸ್ಗೆ ನೀವು ಆಲ್ರೆಡಿ ಒಂದು ಸೈನ್ ಕಳಿಸ್ತಾ ಇದ್ದೀರಾ, ಸೊ that ನನಗೆ ಈ ವಿಶಸ್ ಬೇಕು, ನಾನು ಆಲ್ರೆಡಿ ಡಿಕ್ಲೇರ್ ಮಾಡಿದ್ದೀನಿ, ನನಗೆ ಕೊಡು ಅನ್ನೋ ಥರ ಇರುತ್ತೆ. ಅದಾದ ತಕ್ಷಣ ಏಪ್ರಿಲ್ ಮಂತ್ಗೆ ಏನೇನು ಬೇಕು ಅನ್ನೋದನ್ನ ನಾನು ಮತ್ತೆ ಲಿಸ್ಟ್ ಮಾಡ್ತೀನಿ ಕೂತ್ಕೊಂಡು. ಎಂಟೈರ್ ಮಂತ್ ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಬೇಕು, ಅದು ಅದಕ್ಕೋಸ್ಕರ ನಾನು ಆ್ಯಕ್ಷನ್ ಏನು ತೊಗೋಬೇಕು, ಅದನ್ನೆಲ್ಲ ಕೂತ್ಕೊಂಡು ನಿಧಾನಕ್ಕೆ ಬರಿತೀನಿ. ಸೊ ಇವತ್ತು ಕೂಡ ಅದನ್ನೇ ಮಾಡ್ತಾ ಇದ್ದಿದ್ದು. ಸೊ ಕೆಲವೊಂದು ಏನಕ್ಕಾಗಲಿಲ್ಲ ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಮೇ ಬಿ ನಾನು ಕೆಲವೊಂದಕ್ಕೆ ಆ್ಯಕ್ಷನ್ ತೊಗೊಂಡಿರಲ್ಲ, ಕೆಲವೊಂದು ತೊಗೊಳ್ಳೋ ಟೈಮಲ್ಲಿ ಇನ್ನೂ ಬೇರೆ ಬೇರೆ ಏನೋ ವಿಚಾರಗಳು ಬಂದಿರುತ್ತೆ. ಹೀಗೆ ಸಾಕಷ್ಟು ವಿಚಾರಗಳು ಇದ್ದೇ ಇರುತ್ತೆ. ಸೊ ಅದನ್ನು ಒಂದೊಂದಾಗೆ ಒಂದೊಂದಾಗೆ ನೋಟ್ ಡೌನ್ ಮಾಡ್ಕೋತೀನಿ, ಯೋಚನೆ ಮಾಡ್ತೀನಿ. ಸೊ ಇದನ್ನು ಮಾಡಬೇಕಾ ಮ್ಯಾನಿಫೆಸ್ಟೋ, ಮಾಡಬಾರ್ದು ಅಂತ ಥಿಂಕ್ ಮಾಡ್ತೀನಿ. ಸೊ ನಾನು ಕೂಡ ಎವ್ರಿಡೇ ಪ್ರಾಕ್ಟೀಸ್ ಮಾಡೋದ್ರಿಂದ ಮಾತ್ರ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗುತ್ತೆ. ಬರೀ ಒನ್ ಡೇ ನೀವು ಕಲ್ತ್ಕೊಂಡು ಬಿಟ್ಬಿಟ್ರಿ ಅಂದರೆ ಅದು ಡೆಫಿನೆಟ್ಲಿ ಕೆಲಸ ಮಾಡಲ್ಲ ನಿಮಗೆ. ಸೊ ಹಾಗಾಗಿ ಎವ್ರಿಡೇ ಪ್ರಾಕ್ಟೀಸ್ ಇರಲೇಬೇಕು. ಬರೀ ಮ್ಯಾನಿಫೆಸ್ಟೇಷನ್ ಅಂತಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ, ನಾವೆಷ್ಟು ಕನ್ಸಿಸ್ಟೆನ್ಸಿಯಾಗಿ ಅದನ್ನ ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀವೋ, ಅಷ್ಟು ಬಿಲೀಫಾಗಿ ಇಟ್ಕೊಂಡಿರ್ತೀವೋ, ಅದು ಮಾತ್ರ ಆವಾಗಲೇ ವರ್ಕ್ ಆಗೋದು. ಸುಮ್ಮನೆ ಯಾರೋ ಹೇಳಿದ್ರು, ಎಲ್ಲೋ ವೀಡಿಯೋ ನೋಡಿದ್ವಿ, ಕ್ಲಾಸ್ ತೊಗೊಂಡ್ವಿ, ಸೆಷನ್ ಮಾಡಿದ್ವಿ, ಡೆಫಿನೆಟ್ಲಿ ವರ್ಕ್ ಆಗಲ್ಲ. ಬೇಕಾದ್ರೆ ನೀವು ಯಾವುದೇ ವಿಚಾರನ ಕನ್ಸಿಡರ್ ಮಾಡ್ಬೋದು ಈ ರೀತಿ. ಸೊ ಹಾಗಾಗಿ ನನ್ನ ಮ್ಯಾನಿಫೆಸ್ಟೇಷನ್ Monthly declaration ಇವತ್ತು ಮಾಡಿದಾಯಿತು. ಹಾಗೆ ನೆಕ್ಸ್ಟ್ ಮಂತಿಗೆ ಯಾವೆಲ್ಲ ವಿಚಾರ ಆಗಬೇಕು ಅನ್ನೋದನ್ನ ಆಲ್ರೆಡಿ ಬುಕ್ಕಲ್ಲಿ ಬರೆದಿಟ್ಟಿದ್ದಾಯಿತು. ಸೊ ಈ ರೀತಿ ಇರುತ್ತೆ ನನ್ನ month end. Without miss every month ನಾನು ಇದನ್ನು ಮಾಡೇ ಮಾಡ್ತೀನಿ. Last two thousand twenty four ಆಗಸ್ಟಿಂದ start ಮಾಡಿದ್ದು. ಸೊ ಇದು ಮಾರ್ಚ್ ಮಂತು. ಸೊ ಇಲ್ಲಿವರೆಗೂ ಕಂಟಿನ್ಯೂ ಮಾಡ್ತಾನೆ ಇದ್ದೀನಿ. ಸೊ ನೀವು ಬೇಕಾದ್ರೆ Monthly declaration ಹೇಗೆ ಬರೀಬೇಕು ಅನ್ನೋದೇನಾದ್ರು ಇಂಟ್ರೆಸ್ಟಿಂಗ್ ಇತ್ತು ನನ್ನ ಪರ್ಸನಲ್ ಸೆಷನ್ಗೆ ಜಾಯ್ನ್ ಆಗ್ಬೋದು. ನಾನು ನಿಮ್ಗೆ ಅಲ್ಲಿ ಇನ್ ಡೀಟೇಲಾಗಿ ಹೇಳ್ಕೊಡ್ತೀನಿ ನಿಮ್ಮ ಮಂತ್ಲಿ ವಿಶಸ್ನ ಹೇಗೆ ಫುಲ್ಫಿಲ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಗೈಸ್, ಡಿನ್ನರ್ಗೆ ಅಂತ ಹೇಳಿ ಮ್ಯಾಕ್ಡೊನಾಲ್ಡಿಂದ ನಾನು ಒಂದು ವೆಜ್ ಬರ್ಗರ್, ಅದ್ರ ಜೊತೆಗೆ ಫ್ರೆಂಚ್ ಫ್ರೈಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೀನಿ.
ಏನು ತಿನ್ನೋದು ಅಂತ ಗೊತ್ತಾಗದೇ ಇದ್ದಾಗ ನನ್ನ ಆಪ್ಷನ್ ಇದೇ ಆಗಿರುತ್ತೆ most of the time. So ಇದನ್ನು ತಿಂದು ಮುಗಿಸೋಣ ಸದ್ಯಕ್ಕೆ. ಏನೋ ಫ್ರೀ ಕೊಡ್ತೀನಂತ ಹೇಳಿದರು, ಏನೂ ಕೊಟ್ಟೇ ಇಲ್ಲ ಇದರೊಳಗಡೆ. So this is the dinner for the day guys. ಎಷ್ಟೊಂದು ಕಸ ಆಗ್ಬಿಟ್ಟಿದೆ ಗೊತ್ತಾ, ಎಲ್ಲನೂ ಇವತ್ತು ಬಿಸಾಕಬೇಕು. ಎಷ್ಟೊಂದಿದೆ ಗೊತ್ತಾ ಗೈಸ್ ಇವತ್ತು ಕಸ ಬಿಸಾಕೋದು. ಸೊ ಇನ್ನೇನು ಮಲಗೋ ಟೈಮ್ ಆಗ್ತದೆ. ಸೊ ಹಾಗಾಗಿ ಸ್ವಲ್ಪ ಸ್ಕಿನ್ ಕೇರ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಫಸ್ಟ್ಗೆ ಲಿಪ್ ಬಾಮನ್ನ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಇದೊಂದು ಎರಡರಿಂದ ಮೂರು ಡ್ರಾಪ್ ಕುಂಕುಮಾದಿ ಫೇಸ್ ಗ್ಲೋಯಿಂಗ್ ಆಯಿಲ್ನ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಹೋಲ್ ನೈಟ್ ಬಿಡ್ತೀನಿ. ಸೊ ಡೀಪ್ ಮಾಯ್ಶ್ಚರೈಸ್ ಮಾಡುತ್ತೆ ಸ್ಕಿನ್ನನ್ನು. ಸೊ because ನಂದು ಹೇಳ್ದಾಗೆ ಡ್ರೈ ಸ್ಕಿನ್ನು, ಸೊ ಜಾಸ್ತಿನೇ ಏನಂತಾರೆ ಕೇರಿಂಗ್ ಬೇಕು. ಸೊ ಜೆಂಟ್ಲಿ ಮಸಾಜ್ ಮಾಡ್ತೀನಿ ಫೇಸ್ಗೆಲ್ಲ. ಹೋಪ್ ಈ ದಿನ ನಿಮಗೆ ತುಂಬ ಬ್ಯೂಟಿಫುಲ್ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. Thank you so much ನನ್ನ ವೀಡಿಯೋನ ಫುಲ್ಲಾಗಿ ಕೂತು ವಾಚ್ ಮಾಡಿದ್ದಕ್ಕೆ. ಆ್ಯಂಡ್ ಪ್ಲೀಸ್ ಯಾವುದೇ ಥರ ಮಿಡ್ ಅಡ್ವರ್ಟೈಸ್ಮೆಂಟ್ ಬಂದರೆ ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. And thank you thank you thank you so much ನಿಮ್ಮೆಲ್ಲ ಸಪೋರ್ಟ್ಗೂ ಕೂಡ. ಸೊ ನಮ್ಮ ನಿಮ್ಮ ಪ್ರೀತಿಯ Ranjita Prakash signing off. Take care. So ಎಲ್ಲ ಒಳ್ಳೇದಾಗುತ್ತೆ ಜೀವನದಲ್ಲಿ, ಯಾವಾಗೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾಯಿರಿ. So be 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 very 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 strong. So thank you so much once again. Good night ಎಲ್ರಿಗೂ, ಬಾಯ್.